ಅಂದರೆ ಟೀಚರ್ಗಳು ಈ ಥರ ಪಾಠ ಅವ್ರ ಹಾಗೆ ನಿಸ್ವಾರ್ಥವಾಗಿ ಮಾಡ್ತಾ ಇಲ್ಲ. ಅವರು ಅಕ್ಷರ, ಅನ್ನ, ಅದ್ರ ಜೊತೆಗೆ ಆಸರೆ ಮೂರನ್ನು ಕೊಟ್ಟು ಪ್ರತಿ ವರ್ಷಕ್ಕೆ 9,000 ವರ್ಷದ 9,000 ಮಕ್ಕಳಂತೆ ಅವ್ರನ್ನ 85 ವರ್ಷದವರೆಗೂ ಅಂತಂದರೆ 85 ಇಂಟು 9 ಎಷ್ಟು ಸಾವಿರ ಆಯಿತು, ಅಷ್ಟು ಲಕ್ಷಾಂತರ ಮಕ್ಕಳಿಗೆ ಜೀವ ಕೊಟ್ಟಂಥವ್ರು. ಆದರೆ ಇವತ್ತು ಎಲ್ಲೋ ಒಂದು ಕಡೆಗೆ ಶಿಕ್ಷಣ ಪದ್ಧತಿಯಿಂದನೋ ಅಥವಾ ಸ್ವಾರ್ಥದಿಂದನೋ ಇಲ್ಲಿ ಟೀಚರ್ಸ್ ಅಂತ ಹೇಳ್ತಾರಲ್ಲ, ಬೇರೆ ಕಡೆಗೆ ನೋಡಿದ್ದೀನಿ, ಮಾಡಿ ಮಾಡಿ ಕೆಟ್ಟ ಕೊಡುವಂಥವ್ರಾಗಬೇಕು, ವಿಷ ಕೊಡುವಂಥವ್ರಲ್ಲ. ಆಮೇಲೆ ನದಿಗಳ ಹಾಗೆ ಇನ್ನೊಬ್ಬರ ದಾಹವನ್ನು ಇಂಗಿಸುವಂಥವ್ರಾಗಬೇಕು. ನಾವು ದಾಹಿಗಳಾಗಿ ದುರಾಸೆಯಿಂದ ದುಡ್ಡು ಮಾಡಬಾರ್ದು. ಹಾಗಾಗಿ ಅಹಂಕಾರವನ್ನು ಬಿಡಬೇಕು ಅನ್ನೋದನ್ನು ಕಲಿಸ್ಕೊಡ್ತಾನೆ. ಕೊನೆಯದಾಗಿ ಶಿವ ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಯಾವುದೇ ಒಬ್ಬ ವ್ಯಕ್ತಿ ತುಂಬ ಉತ್ತಮ ಆಗಬೇಕು ಅಂದರೆ ಅವನು ಹುಟ್ಟಿನಿಂದ ಆಗ್ತಾನ ಅಥವಾ ಅವನ ಕಲಿಕೆಯಿಂದ ಆಗ್ತಾನ, ಯಾವ ಸದ್ಗುಣದಿಂದ ಅವನು ಉತ್ತಮ ವ್ಯಕ್ತಿ ಆಗ್ತಾನೆ ಅಂತ ಪ್ರಶ್ನೆ ಕೇಳ್ತಾನೆ. ಆವಾಗ ಇವನು ಹೇಳ್ತಾನೆ, ಪ್ರೀತಿಯಿಂದ ಅಂತ. ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಉತ್ತಮರಾಗ್ತಾರೆ. ಹಾಗಾಗಿ ಈ ಪ್ರೀತಿ ಅನ್ನೋದಿದೆಯಲ್ಲ, ಎಲ್ಲರನ್ನೂ ಕೂಡ ಸೇರಿಸುತ್ತೆ. ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಇದ್ದಿದ್ದೇ ಆದರೆ ಆ ಸಮಾಜ ಉತ್ತಮ ಆಗತ್ತೆ. ಸೊ ಪ್ರೀತಿ ಎರಡು ಥರದ ಪ್ರೀತಿ ನಮ್ಮಲ್ಲಿರಬೇಕು. ಒಂದು ಅತ್ಯಂತ ಉತ್ತಮವಾದಂಥದ್ದು. ಆದರೆ ಇವತ್ತೇನಾಗಿದೆ ಅಂತಂದರೆ, ನೀವು ಯುಕ್ರೇನಿಗೆ ನೋಡಿರ್ಬೋದಲ್ಲ, ಯುಕ್ರೇನಿಗೆ ಹೋದಾಗ ಎಷ್ಟವರು ಅವ್ರನ್ನ ಕರ್ಕೊಂಡು ಬರ್ತಿದ್ದಾರೆ. ಆದರೆ ಕರ್ಕೊಂಡು ಬಂದರೆ ಇವ್ರಿಗೆ ಮನ್ಸಿಗೆ ಸರಿ ಇಲ್ಲ, ದೇಶ ಪ್ರೇಮ ಇಲ್ಲ, ಏನೋ ತಾವು ಓದಬೇಕು ಅಲ್ಲಿ ಇರ್ತಾ ಇದ್ವಿ, ಇವ್ರೇನು ಕರ್ಕೊಂಡ್ ಬಂದ್ರಲ್ಲ ಅಂತ ಮಾಡಿದ್ರು. ಆದರೆ ಇವತ್ತಿಗೆ ನೋಡಿ, ದೇಶ ಪ್ರೇಮವನ್ನ ಬೆಳೆಸ್ಕೋತೀವಿ ಅನ್ನೋರು ಒಂದು ಕೈ ಎತ್ತಿ ನೋಡೋಣ. ನಮ್ಮ ದೇಶದ ಜೊತೆಗೆ ಸಮಾಜದ ಪ್ರೇಮಿಯಾಗಿ ಬದುಕ್ತೀವಿ ಅನ್ನೋರು ಎರಡು ಕೈ ಎತ್ತಿ ನೋಡೋಣ. ಜೋರಾಗಿ ಚಪ್ಪಾಳೆ. ಇಲ್ಲ ಅಲ್ವಾ? ಅದು ಬೇರೆಯವ್ರಿಗೆ ಕೊಡುತ್ತೆ. ಪರೋಪಕಾಯವ ವಹಂತಿ ನದಿಯ ಅಂತ ಹರಿಯುತ್ತೆ. ಅದು ಪಕ್ಕದಲ್ಲಿರೋ ಜನರಿಗೆ, ಹಸು ಕರುಗಳಿಗೆ, ಹೊಲಗದ್ದೆಗೆ ನೀರು ಉಣಿಸಕ್ಕೆ ಹರಿಯುತ್ತೆ. ತನಗಾಗಿ ತನ್ನ ನದಿ ತನ್ನ ತಾನು ನೀರೇ ಕುಡಿಯುತ್ತಾ ಇಲ್ಲ. ಹಾಗೆ.
Of the Teachers' Day celebration. I think you have given enough thoughts to go back and think over what are the things we have to do in the life and how to Give respect to teachers also is very, very important. You will be there after a few years. It's all because of the teachers and gurus who have given right from your school days to colleges. So, Dr. Sarvepalli Radhakrishnan's birthday is to commemorate and remember all gurus. That's why we are all here.
ಯಾವುದೇ ಒಂದು ದೇಶ, ಸಮಾಜ ಉತ್ತಮವಾಗಿ ಮೇಲೆ ಬರಬೇಕು ಅಂತಂದರೆ ಶಿಕ್ಷಣ ಭಾಳ ಮುಖ್ಯ. ಶಿಕ್ಷಣದ ಜೊತೆಗೆ ಶಿಸ್ತು ಮತ್ತು ಶಿಷ್ಟಾಚಾರ, ಈ ಮೂರನ್ನು ಕಲಿಸುವಂಥ ಉತ್ತಮವಾದಂಥ ಶಿಕ್ಷಣ ಸಂಸ್ಥೆ ಈ ವಿವಿಎನ್ ಕಾಲೇಜ್ ಅಂತ ನಾನು ಹೇಳ್ಬೋದು. ಯಾಕಂತಂದರೆ ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ, "There is no other profession greater than that of a teacher" ಅಂತ. ಯಾಕಂತಂದರೆ ಇಡೀ ಸಮಾಜ ಕಟ್ಟಬೇಕು ಅಂತಂದರೆ ಒಂದು ತಂದೆ ತಾಯಿ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಾರೆ. ಅದು ನಂತರ ಅವರನ್ನು ಮಣ್ಣಿನ ಮುದ್ದೆ ಆದವರನ್ನು ಉತ್ತಮ ಮೂರ್ತಿಯನ್ನು ಮಾಡುವಂಥ ಶಕ್ತಿ ಇರೋದು ಟೀಚರ್ಸ್ಗಳಿಗೆ ಮಾತ್ರ. ಹಾಗಾಗಿ ಆ ಟೀಚರ್ಸ್ಗಳು ಮಕ್ಕಳಲ್ಲಿ ಬರೀ ಬೋಧನೆ ಮಾಡಿ ಪಾಠವನ್ನು ತುಂಬೋದಲ್ಲ, ಮಕ್ಕಳಲ್ಲಿ ಸದ್ಗುಣಗಳನ್ನು, ಸದ್ವಿಚಾರವನ್ನು, ದೇಶಭಕ್ತಿಯನ್ನು ತುಂಬಿ ಆ ಮಕ್ಕಳನ್ನು ಬೆಳೆಸೋದಿದೆಯಲ್ಲ, ಅದು ಬಹಳ ಮುಖ್ಯ. ಹಾಗಾಗಿ ಈ ಕಾಲೇಜ್ನಲ್ಲಿ ಪ್ರಸನ್ನ ಅವರು, ಅವರ ಎಲ್ಲ ಶಿಕ್ಷಕ ವೃಂದದವರು, ಟ್ರಸ್ಟಿಗಳು, ಪ್ರೆಸಿಡೆಂಟ್ ಅವರು ಎಲ್ಲರೂ ಸೇರಿಕೊಂಡು ಮಕ್ಕಳ ಭವಿಷ್ಯಕ್ಕಾಗಿ ಶ್ರಮ ಪಡ್ತಾ ಇದ್ದಾರೆ. ಅವರ ಶ್ರಮಕ್ಕೆ ಸರಿಯಾಗಿ ಎಲ್ಲರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ.
ಹೇಳೋಕ್ಕಿಂತ ಮೇಡಮ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಎಲ್ಲ ಮಕ್ಕಳಿಗೆ ಬೇಕಾಗಿರೋದು ಈಗಿನ ಕಾಲದಲ್ಲಿ ಒಂದು ಕಲ್ಚರ್ ಆಗಲಿ, ಅವರು ಒಳ್ಳೆ ನಡತೆ ಬೇಕು. ಇದನ್ನು ಹೇಳ್ಕೊಡ್ಬೇಕಾದ್ರೆ ಮನೆಯಲ್ಲಿ ಅವ್ರ ತಂದೆ ತಾಯಿಗಳಿಗೆ ಅಷ್ಟು ಟೈಮೂ ಇರಲ್ಲ, ಪುರ್ಸೊತ್ತು ಇಲ್ಲ ಇವಾಗ. ಅದರಿಂದ ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಅವ್ರನ್ನ ಇದೆಲ್ಲ ಕಲಿಸ್ಬೇಕಾಗತ್ತೆ. ವಿದ್ಯೆ ಜೊತೆಗೆ ಇದು ಬೇಕಾಗುತ್ತೆ. ಇದ್ರ ಬಗ್ಗೆ ನಾವು ಪ್ರಾಮುಖ್ಯತೆ ನಮ್ಮ ಶಾಲೆಯಲ್ಲಿ ಕೊಡ್ತಾ ಇದ್ದೀವಿ, ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಕೊಡ್ತಾ ಇದ್ದೀವಿ. ಬರೀ ವಿದ್ಯೆ ಒಂದೇ ಅಲ್ಲ, ಅವರು ಬೇರೆ ಆ್ಯಕ್ಟಿವಿಟೀಸ್ ಕೂಡ ಮಾಡಲಿ. ಬೇರೆ ಆ್ಯಕ್ಟಿವಿಟೀಸ್ ಕಲ್ತ್ಕೊಂಡ್ರೆ ಮುಂದೆ ಅವರ ಜೀವನದಲ್ಲಿ ಎಲ್ಲ ಕಲ್ತಿದ್ರೆ ಮಾತ್ರ ಅವರು ಮುಂದೆ ಹೋಗ್ಲಿಕ್ಕಾಗತ್ತೆ ಅಂತ ಹೋಲಿಸ್ಟಿಕ್ ಆಗಿ ಎಲ್ಲ ಶಿಕ್ಷಣದ ಪದ್ಧತಿಗಳು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ಸಮಾರಂಭ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಗುರುವಿಗೆ ಕೊಡುವಂತಹ ಒಂದು ಅವ್ರಿಗೆ ಮರ್ಯಾದೆ, ಅವ್ರಿಗೆ ಬರಲಿ, ಗುರುಗಳು ಏನು ಅಂತ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಾಡುವಂತಹ ಕಾರ್ಯಕ್ರಮ.
ಮರ್ಯಾದೆ.
ಇವತ್ತು ಈ ಕಾರ್ಯಕ್ರಮ ಕೂಡ ನಮ್ಮ ಮಕ್ಕಳೇ ಮಾಡಿರೋದು, ಅವರೇ ಮಾಡಿರೋದೆಲ್ಲ. ಅವ್ರಿಗೆಲ್ಲ ಶುಭ ಹೇಳ್ತೀನಿ, ಮಕ್ಕಳು ಚೆನ್ನಾಗಿ ಓದಲಿ ಅಂತ ಹೇಳ್ತಾ.
ಕಾಲೇಜ್ ವಾಸವಿ ವಿದ್ಯಾನಿಕೇತನ್ ಟ್ರಸ್ಟ್ನವ್ರು ನಡೆಸ್ತಾ ಇರುವಂಥದ್ದು ವಿವಿಎನ್ ಡಿಗ್ರಿ ಕಾಲೇಜ್. ಇದು ಮಹಿಳಾ ಕಾಲೇಜ್. ಇಲ್ಲಿ ನಾವು ಕಾಮರ್ಸ್ ಮತ್ತು BCA ಪ್ರೋಗ್ರಾಮ್ಸ್ಗಳನ್ನು ನಡೆಸ್ತಾ ಇದ್ದೀವಿ. ಇಲ್ಲಿ ಬರೀ ವಿದ್ಯೆ ಅಂದರೆ ಟೆಕ್ಸ್ಟ್ ಬುಕ್ನಲ್ಲಿ ಏನಿದೆ ಅದನ್ನಷ್ಟೇ ಕಲಿಸೋದಿಲ್ಲ. Teaching beyond the text book ಅನ್ನೋ ಕಾನ್ಸೆಪ್ಟನ್ನು ಇಟ್ಕೊಂಡು ಎಕ್ವಿಪ್, ಎಜುಕೇಟ್, ಎಕ್ವಿಪ್, ಎಂಪವರ್, ಇದು ನಮ್ಮ ಮೋಟೋ. ಹಾಗಾಗಿ ನಾವು ಎಕ್ಸಲರೇಟ್ ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ದೊಂದಿಗೆ ಅವರಿಗೆ NSS ಇದೆ.
ಸ್ಕಿಲ್ ಬೇಕಾಗಿರೋ
ಸ್ಕಿಲ್ ಡೆವಲಪ್ಮೆಂಟನ್ನು ತುಂಬ ಮಾಡ್ತೀವಿ ಇಲ್ಲಿ. ಅವರಿಗೆ ಹೊಲಿಗೆ ಕಲಿಯುವುದಾದರೆ ಹೊಲಿಗೆ ಯಂತ್ರಗಳಿವೆ ಇಲ್ಲಿ. ಆಮೇಲೆ ಕ್ರಾಫ್ಟ್ಗಳು, ಆಮೇಲೆ ಮಾರ್ಕೆಟ್ ಪ್ರಾಡಕ್ಟ್ಸ್ ಎಲ್ಲ ಇದೆ ಅಲ್ಲ, ಕೈಯಲ್ಲಿ ಮಾಡುವಂಥ ಅದೆಲ್ಲ ಹ್ಯಾಂಡಿಕ್ರಾಫ್ಟ್ಸ್ಗಳನ್ನು ಇಲ್ಲಿ ನಾವು ಕ್ಲಾಸಸನ್ನು ಕಂಡಕ್ಟ್ ಮಾಡಿ ಕಲಿಸ್ತೀವಿ. ಮತ್ತು ಕಾಂಪಿಟೇಷನ್ ಅಂದರೆ ರಂಗೋಲಿ ಕಾಂಪಿಟೇಷನ್, ಆಮೇಲೆ ಕುಕ್ಕಿಂಗ್ ಕಾಂಪಿಟೇಷನ್, ಮೆಹಂದಿ ಕಾಂಪಿಟೇಷನ್, ಇದೆಲ್ಲ ಭಾರತೀಯ ಪರಂಪರೆಯನ್ನು ಬೆಳೆಸ್ಕೊಂಡು ಮಕ್ಕಳು ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಅಂಥದ್ದೆಲ್ಲ ಕಾಂಪಿಟೇಷನ್ಗಳನ್ನು ಮತ್ತು ಸಂಸ್ಕೃತ ಸ್ಪೀಕಿಂಗ್ ಕೋಚಿಂಗ್ ಕ್ಲಾಸಸ್ಗಳನ್ನು ಕಂಡಕ್ಟ್ ಮಾಡ್ತೀವಿ ನಾವು. ಭಾರತೀಯ ವಿಧದಲ್ಲಿಯೇ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನಾಗಲಿ ನಡೆಸ್ಕೊಡ್ಬೇಕಾದ್ರೆ ಆ ಇಂಡಿಯನ್ನೆಸ್ಸನ್ನು ಇಟ್ಕೊಳ್ಳೋ ಹಾಗೆ, ಇಂಡಿಯನ್ ಐಡೆಂಟಿಟಿಯನ್ನು ಇಟ್ಕೊಳ್ಳೋ ಹಾಗೆ ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ನಾವು ಟ್ರೈನಿಂಗನ್ನು ಕೊಡ್ತೀವಿ.
ವಿವಿಎನ್ ಅಂತಂದರೆ ಬಹುಶಃ ವರ್ಚುವಸ್ ಮಕ್ಕಳನ್ನು ವಿಕ್ಟೋರಿಯಸ್ ಆಗಿ ಮಾಡಿ, ನೋಬಲ್ ಪ್ರೊಫೆಷನ್ನಲ್ಲಿ ನೋಬಲ್ ಆಗಿ ಬೆಳೆಸಿ, ಸಮಾಜದ ಹಿತಕ್ಕಾಗಿ ಸತ್ಪ್ರೇಮದಿಂದ ಸತ್ಪ್ರಜೆಗಳನ್ನಾಗಿ ಬೆಳೆಸುವಂಥದ್ದು ವಿವಿಎನ್ ಕಾಲೇಜ್ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ತಾಯಿ.